ನಮಸ್ಕಾರ ರೀ ಎಲ್ಲರಿಗೆ. ಇವತ್ತಿನ vilaga ಏನಪ್ಪ ಅಂತಂದ್ರೆ, ನಾವಂತೂ ಈ ಸದ್ದ ಜಾನಪದ ಮಾಡಕ್ಕೆ ಹೊಂಟೇವ್ರಿ. ಹಿಂದೆ ಬಂದ್ರೆ ನೋಡ್ರಿ, ಅಲ್ಲಿ ನಮ್ಮ ಅಣ್ಣಾರ, ಅವನ ಹೆಸರು ಪರಶುರಾಮ್ ರೀ, ಅವನ ಹೆಸರು ಇಮ್ರಾನ್ ರೀ. ನೋಡಿ ಬರ್ರಿ, ಇವತ್ತು ಜಾನಪದ ಹೆಂಗೆ ಮಾಡ್ತೇವಿ ತೋರಿಸ್ತೀವಿ, ಬರ್ರಿ ಹೋಗೋನು.
ಹೊಂಟಿವಿ ನೋಡ್ರಿ ಈ ಸದ ಜಾನಪದ ವಿಡಿಯೋ ಮಾಡಾಕ.
ಅಂತೂ ಇಂತೂ ವಿಡಿಯೋ ಮಾಡಕ್ಕೆ ಬಂದೇ ಬಿಟ್ಟಿವ್ರಿ ನಾವು. ಈ ಸದ್ದ ಜಾನಪದ ವಿಡಿಯೋ ಮಾಡ್ತೀವಿ, ತೋರಿಸ್ತೀವಿ, ನೋಡಿ ಬರ್ರಿ.
ಒಂದ್ ವಿಡಿಯೋ ಸಿಕ್ ಬಾರ ಮಾಡುಮ.
ನಡಿ ಮಾಡುಮ್ರ.
ನಡ್ರಿ.
ತೋರ್ಸ್ ನೋಡಮ್ಮ, ಅದು ಎಂಥದೈತಿ. ಓ, ಇದು ಬರ್ತೇಳ ನನ್ಗೆ ಹಾಡ ಮಾಡುಮ್ರ.
ಹಾಂ, ಮಾಡಮ್ರಿ, ಬರ್ರಿ.
ಲ್ಯಾಗ ನಿನ್ನ ಟಾಪರ, ದಿಯ ನನ್ನ ಲವ್ವರ, ಬೇಕ ನಿನ್ನ ರ್ಯಾಂಕರ. ನೋಡಿ ಬರ್ರಿ ಫ್ರೆಂಡ್ಸ, ಇದು ವಿಡಿಯೋ ಮಾಡ್ತೀನಿ ನಾ, ಹೆಂಗೆ ಮಾಡ್ತೀನಿ ಹೆಂಗಿಲ್ಲ ನೋಡೋಣ ಬರ್ರಿ. ನೋಡ್ರಿ ಫ್ರೆಂಡ್ಸ, ಹಿಂಗೆ ಮಾಡ್ತೀವಿ ರೀ ನಾವು ವಿಡಿಯೋ. ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಹಿಂಗೆ ಇರಲಿ ಅಂತ ಹೇಳ್ಕೊತೀನಿ. ಏಳೇಳು ಜನ್ಮಕ್ಕ ಈ ಹುಡುಗಿನ ನನಗೆ ಬೇಕ. ನೋಡೋಣ ಬರ್ರಿ. ಹಾಯ್ ಫ್ರೆಂಡ್ಸ, ಮತ್ತು ಅಂಗಿ ಚೇಂಜ್ ಮಾಡಿ ಬಂದೆ ರೀ. ಇನ್ನೊಂದು ವಿಡಿಯೋ ಮಾಡ್ತೀನಿ ರೀ. ಅದು ಯಾವುದಪ್ಪ ಅಂತಂದ್ರೆ, ಕಣ್ಣಿಗೆ ಹಚ್ಚಿ ಕಾಜಲ್ಲ ಕೊಡ್ತಿದ್ದೆಲ್ಲ ನಂಗೆ ಸ್ಮೈಲ, ನೀನು ಅದಿ ಸಣ್ಣಾಕಿ ನನ್ನ ಮನದಾಗ ನಟಾಕಿ ಸಾಂಗ ನೋಡಾಕತ್ರಿ. ಬರ್ರಿ, ಚಾಲು ಮಾಡಿ.
ಕಣ್ಣಿಗೆ ಹಚ್ಚಿ ಕಾಜಲ್ಲ ಕೊಡ್ತಿದ್ದೆಲ್ಲ ನಂಗ್ ಸ್ಮೈಲ, ನೀನು ಅದಿ ಸಣ್ಣಾಕಿ ನನ್ನ ಮನದಾಗ ನಟಾಕಿ, ನಟಾಕಿ ನಟಾಕಿ ಹೊಡೆದೆಲ್ಲ ಪಟಾಕಿ.
ಈ ಎಲ್ಲ ಸೋಕಿ ಇನ್ನ ಐತ್ರಿ, ಗೊತ್ತಿಲ್ಲ ನಮಗೆ. ಹಾಯ್ ಫ್ರೆಂಡ್ಸ್, ಅದೊಂದ್ರು ಒಂದು ವಿಡಿಯೋ ಮಾಡಿದೆ ರೀ. ಈ ಸದ್ಯ ಯಾವ್ದು ಮಾಡ್ತೀನಪ್ಪ ಅಂತಂದ್ರೆ, ನಂದು ಕಸ್ತೂರಿ ಐತಿ ಕನ್ನಡ, ನನ್ನ ಭಾಷೆ ನೀ ಮಾತಾಡ. ನೋಡೋಣ ಬರ್ರಿ.
ಕಣ್ಣಾಗ ಕೊಲ್ಬೇಡ, ನನ್ನ ಕಾಡ ಬ್ಯಾಡ, ಹಂಗೈತಿಲ್ರಿ ಹಾಡ. ಕಮೆಂಟ್ ನಾನಂತೂ ವಿಡಿಯೋ ಮಾಡಿದಾರೆ ಈ ಸದ್ದ. ಈ ಸದ್ದ ಅವರು ನಮ್ಮ ದೋಸ್ತರು ಮಾಡ್ತಾರಂತ್ರಿ, ನೋಡೋಣ ಬರ್ರಿ. ಅವರು ಗಿಚ್ ಮಾಡ್ತಾರೆ ವಿಡಿಯೋ, ಅವ್ರಿಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿರಿ. ಹಂಗೆ ಈ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮತ್ತು
ಎಲ್ಲಿಟ್ಟಿಯಪ್ಪ?
ಹಾಂ.
ಎಲ್ಲಿಟ್ಟಿ ಅದು ಇದು?
ಅಲ್ಲೇ ಐತ್ಲೆ. ಹಲೋ ಫ್ರೆಂಡ್ಸ್, ನಾ ಅಂತೂ ಕ್ಯಾಮ್ರಾ ಹಿಡ್ತೀನಿ ರೀ. ಸದ್ದ ನಮ್ಮ ದೋಸ್ತ್ ವಿಡಿಯೋ ಮಾಡಾಕತ್ತಾನ, ನೋಡಿ ಬರ್ರಿ. ಸ್ಟಾರ್ಟ್ ಮಾಡ. 3, 2, 1, start.